ಶುರು ಮಾಡಿದ್ವಾ?
ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಇವತ್ತಿನ ಮಹತ್ವದ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡ್ತಾ, KRS ಪಕ್ಷದ ಗೌರವಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಹಾಗೂ KRS ಪಕ್ಷದ ಕಾರ್ಯಾಧ್ಯಕ್ಷರಾದ ರಘು ಜಾಂಗೀರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಏನು ಸಮಾಜ ಕಲ್ಯಾಣ ಇಲಾಖೆಯ ಕ್ರೈಸ್ಟ್ ಸಂಸ್ಥೆಯಲ್ಲಿ ಆಗುತ್ತಿರುವ ಮಹಾನ್ ಭ್ರಷ್ಟಾಚಾರದ ಕುರಿತು ಇವತ್ತಿನ ಮಹತ್ವದ ಸುದ್ದಿಗೋಷ್ಠಿಯನ್ನ ಗೌರವಾಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಅವರು ಪ್ರಾಸ್ತಾವಿಕವಾಗಿ ತಿಳಿಸಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಕರ್ನಾಟಕದ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ರಾಜ್ಯದ ಜನತೆಗೆ ಈ ಮುಕ್ತ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಧನ್ಯವಾದಗಳು ಜೀವನ್ ರವರೇ. ಜೀವನ್ ರವರು ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಮತ್ತು ಮಾಧ್ಯಮ ಸಂಯೋಜಕರು. ರಘು ಜಾಂಗೀರ್ ಅವರು KRS ಪಕ್ಷದ ಕಾರ್ಯಾಧ್ಯಕ್ಷರು, ಅವರು ಸಹ ಇವತ್ತು ನನ್ನ ಜೊತೆಗಿದ್ದಾರೆ. ಒಂದಷ್ಟು ವಿಚಾರಗಳನ್ನ ನಾನು ಇವತ್ತು ಪ್ರಾಸ್ತಾವಿಕವಾಗಿ ಮಾತನಾಡ್ತೀನಿ. ತದನಂತರ ಡೀಟೇಲ್ ಆಗಿರುವಂತಹ ವಿಚಾರಗಳನ್ನ ನಮ್ಮ ಕಾರ್ಯಾಧ್ಯಕ್ಷರಾದ ರಘು ಜಾಂಗೀರ್ ಅವರು ತಿಳಿಸ್ತಾರೆ. ಬಂಧುಗಳೇ, ಇವತ್ತು ದಿನಾಂಕ 28 ನವೆಂಬರ್ 2025. ಈಗಿರುವಂತಹ ಮುಖ್ಯಮಂತ್ರಿ ಮುಂದಿನ 2 ದಿವಸ 3 ದಿವಸದಲ್ಲಿ ಇರ್ತಾರೋ ಇಲ್ವೋ, ಬಂದ್ರೆ ಯಾರು ಬರ್ತಾರೆ ಅನ್ನುವಂತಹ ಒಂದು ಸಂದರ್ಭದಲ್ಲಿ ಇವತ್ತು ನಾವಿದ್ದೀವಿ. ಇವತ್ತು ನೀವು ನೋಡಿದ್ರೆ ಬಹುಶಃ ಬೆಂಗಳೂರಿನ ವಿಧಾನಸೌಧದಲ್ಲಿ, ವಿಕಾಸಸೌಧದಲ್ಲಿ, ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಅಲ್ಲಿ ಹಾವುಗಳು ಮತ್ತು ಹದ್ದುಗಳು, ಹಾವುಗಳು ಮತ್ತು ಹದ್ದುಗಳು ಸರಸರನೆ ಬಿರಬಿರನೆ ಗಿರಗಿರನೆ ತಿರುಗಾಡ್ತಾ ಇವೆ. ಯಾಕಂದ್ರೆ ಯಾವುದೇ ಸರ್ಕಾರ ಬದಲಾಗುವಂತ ಸಂದರ್ಭದಲ್ಲಿ ಅನೇಕ ಅಕ್ರಮಗಳನ್ನ ಆ ಕೊನೆಯ ಕ್ಷಣದಲ್ಲಿ ಅಕ್ರಮಗಳನ್ನ ಸಕ್ರಮ ಮಾಡಿ ಅಥವಾ ಅಕ್ರಮ ಯೋಜನೆಗಳಿಗೆ ಅನುಮತಿ ಕೊಟ್ಟು ಹೋಗುವಂತಹ ಸಂದರ್ಭ ಇದು. ಒಂದು ಪಕ್ಷದ ಸರ್ಕಾರ ಬದಲಾಗ್ತಾ ಇದೆ ಅನ್ನುವಂಥದ್ದು ಇರಬಹುದು, ಅಥವಾ ಅದೇ ಪಕ್ಷದಲ್ಲಿ ಬೇರೆ ಯಾರೋ ಮುಖ್ಯಮಂತ್ರಿಗಳಾಗ್ತಾ ಇದ್ದಾರೆ, ಮಂತ್ರಿಮಂಡಲ ಬದಲಾಗ್ತಾ ಇದೆ ಅನ್ನುವಂಥದ್ದು ಸಂದರ್ಭ ಇರಬಹುದು. ಆಯಾ ಇಲಾಖೆಗಳಲ್ಲಿ ಅಲ್ಲಿ ತನಕ ತಡೆದಿಟ್ಟುಕೊಂಡಂತಹ ಕೆಲವೊಂದು ಆದೇಶಗಳನ್ನ ಆ ಸಮಯದಲ್ಲಿ ಏನು ಅಪ್ರೂವ್ ಮಾಡಿಸ್ಕೊಂಡು ಲೇವಾದೇವಿ ಮುಗಿಸ್ಕೊಂಡು ಹೋಗುವಂತಹ ಸಂದರ್ಭ ಇವತ್ತು. ಬಹುಶಃ ನೀವು ಏನು ಸಾಮಾನ್ಯ ದಿನಗಳಿಗಿಂತ ಹೆಚ್ಚಿನ ಖದೀಮರು, ಲಂಚಕೋರರು, ಪಿಂಪ್ಗಳು, ದಲ್ಲಾಳಿಗಳು, ತಲೆ ಹಿಡುಕರು ಇವತ್ತು ವಿಧಾನಸೌಧ, ವಿಕಾಸಸೌಧ, ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಅಲ್ಲಿ ಓಡಾಡ್ತಾ ಇರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾವೊಂದು ಪತ್ರಿಕಾಗೋಷ್ಠಿಯನ್ನು, ಮಹತ್ವದ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ವರ್ಷದಿಂದ ವರ್ಷಕ್ಕೆ ಪ್ರತಿ ವರ್ಷ ಎಕ್ಸಿಕ್ಯೂಟಿವ್ ಡೈರೆಕ್ಟರ್, ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಕಾಂತರಾಜು IAS ಅನ್ನುವಂತ ಅಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಉದಾರ ಹೃದಯಿ, ಅಂತಿಂತಹ ಉದಾರ ಹೃದಯಿ ಅಲ್ಲ. ಈ ಮನುಷ್ಯನ ಪರವಾಗಿ ಒಬ್ಬ ಲೋಕೇಶ್ ದಾಸರ್ ಅನ್ನುವಂತಹ ಒಬ್ಬ ವ್ಯಕ್ತಿ ಒಂದು ಕವನ ಬರೀತಾನೆ.
ಒಂದು ಕವನ ಹೊಗಳಿ, ಕಾಂತರಾಜು ಕಣ್ಮಣಿ, ನೀನು ಬಡವರ ಬಂಧು, ದೀನ ದಲಿತರ ಬಂಧು, ಇನ್ನು ಏನೇನೋ ಇರಬೇಕು. ಒಂದು ಹೊಗಳಿ ಒಂದು ಕವನ ಬರೆದಿದ್ದಕ್ಕೆ ಲೋಕೇಶ್ ದಾಸರಿಗೆ ಏನು ಅನುಕೂಲವಾಗಿದೆ ಅಂದ್ರೆ, ಪ್ರತಿ ಒಂದು ಶಾಲೆಯು 1500 ರೂಪಾಯಿಯನ್ನ ಲೋಕೇಶ್ ದಾಸರ್ ಅವರ ಪತ್ರಿಕೆ ಕೊಡಬೇಕು. ಈ ಲೋಕೇಶ್ ದಾಸರ್ ಅನ್ನುವಂಥವ್ರು ಒಂದು ವಾರಪತ್ರಿಕೆಯನ್ನು ನಡೆಸ್ತಾ ಇದ್ದಾರೆ ಅಂತ ಮಾಹಿತಿ, ಅಲೆಮಾರಿ ಬಂಧು ಅಂತ ಅದರ ಹೆಸರಂತೆ. ಪ್ರತಿಯೊಂದು ವಸತಿ ಶಾಲೆಯು 3 ವರ್ಷಗಳ ಕಾಲ ಪ್ರತಿ ವರ್ಷಕ್ಕೆ 1500 ರೂಪಾಯಿಯಂತೆ, ಅಂದ್ರೆ 52 ವಾರಗಳು ಪ್ರತಿ ವರ್ಷವೂ ಈ ಪತ್ರಿಕೆಯನ್ನ ತೆಗೆದುಕೊಳ್ಳಬೇಕು ಅಂತ ಆದೇಶ ಆಗಿದೆ. ಅಂತಹ ಉದಾರ ಹೃದಯ, ತನ್ನನ್ನ ಹೊಗಳಿ ಒಬ್ಬ ವ್ಯಕ್ತಿ ಕವನ ಬರೆದಿದ್ದಕ್ಕೆ ಆ ವ್ಯಕ್ತಿಗೆ ಸುಮಾರು 40-45 ಲಕ್ಷ ರೂಪಾಯಿಗಳ 3 ವರ್ಷದ ಆತನ ಪತ್ರಿಕೆಯನ್ನ ಕೊಂಡುಕೊಳ್ಳುವಂತಹ ಆದೇಶವನ್ನ ಕಾಂತರಾಜು ಹೊರಡಿಸ್ತಾರೆ. ಅಷ್ಟು ವಿಶಾಲ ಹೃದಯಿ, ಏನು ವಿಶಾಲ ಹೃದಯ ಕರೆಕ್ಟ್ ಪದ ಅಲ್ವಾ?
ಹೌದು,
ಉದಾರಿ, ಏನು ದಾನ ಶೂರ ಕರ್ಣ ಕಾಂತರಾಜು.
ಬರ್ದಿದ್ದಾರೆ ಅವರು, ಯಾರು ಬಂದ್ರು ಅವ್ರನ್ನ ಬರಿಗೈಯಲ್ಲಿ ಕಳ್ಸಲ್ಲ ಅಂತ.
ಕಳ್ಸಲ್ಲ, ಯಾರು ಬಂದ್ರು ಬರಿಗೈಯಲ್ಲಿ ಕಳ್ಸಲ್ಲ ಅಂತ ಏನು ಅದರಲ್ಲಿರುವಂತದ್ದು. ಒಂದೇ ಒಂದು ಚೂರು ಮೊದಲ ಸಾಲು ಓದ್ತೀನಿ ನಾನಿಲ್ಲಿ. ಸರಳತೆಯ ಸಾಹುಕಾರ ನಿಮಗಿದೋ ಕೋಟಿ ನಮಸ್ಕಾರ. ಅಶಕ್ತರ ಪಾಲಿನ ಕಾಮಧೇನುವೇ, ಚಿನ್ನದ ನಾಡಿನ ಮಡಿಲಲ್ಲಿ ಬೆಳೆದ ಕಲ್ಪವೃಕ್ಷವೇ, ಚಿನ್ನದ ನಾಡಿನ ರತ್ನ ಕಾಂತರಾಜು, ಕನ್ನಡ ನಾಡಿನ ಸ್ವತ್ತು. ಈ ತರಹ ಏನು ವಾಚಾಮ ಗೋಚರವಾಗಿ ಹೊಗಳಿ ಹೊಗಳು ಭಟ್ಟರು ಬರೆದಂತಹ ಒಂದು ಹೊಗಳು ಏನು ರಾಜಾದಿ ರಾಜ ಮಾರ್ತಾಂಡ ತೇಜ, ನಾವೇನೋ ಅದಕ್ಕೆ ತಮಾಷೆ ಕೊತ್ತಂಬರಿ ಬೀಜ ಅಂತ ಇದ್ವಿ, ಪ್ರಾಸ ಬರ್ಲಿ ಅಂತ. ಈ ತರ ಹೊಗಳದಿಕ್ಕೆ ಆ ಲೋಕೇಶ್ ದಾಸರ್ ಅನ್ನುವಂಥ ವ್ಯಕ್ತಿಗೆ ಅವರು ಎಲ್ಲಾ 280 ಸರ್ಕಾರಿ ವಸತಿ ಶಾಲೆಗಳಿಗೂ ಅವರ ಪತ್ರಿಕೆಯನ್ನ ಕೊಂಡುಕೊಳ್ಳುವಂತ ಆದೇಶವನ್ನ ಹೊರಡಿಸಲಾಗಿದೆ. ಆ ಪತ್ರಿಕೆ ಶಾಲೆಗಳು ತಲುಪ್ತಾ ಇಲ್ಲ, ಅದರಲ್ಲಿ ಯಾವ ತರಹದ ಮಾಹಿತಿ ಇದೆ ಅನ್ನೋದು ಗೊತ್ತಿಲ್ಲ. ಆ ಪತ್ರಿಕೆಯನ್ನ ಓದಿದರೆ ಈ 6ರಿಂದ 10ನೇ ತರಗತಿಯ ತನಕ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಯಾವ ತರಹದ ಸಾಮಾಜಿಕ, ರಾಜಕೀಯ ಅಥವಾ ನೈತಿಕ ತಿಳುವಳಿಕೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಆ ಪತ್ರಿಕೆ ಪ್ರಿಂಟ್ ಆಗುತ್ತೋ ಅನ್ನೋದು ಗೊತ್ತಿಲ್ಲ. ಆದರೆ ಪ್ರತಿ ತಿಂಗಳು ಆ ವ್ಯಕ್ತಿಗೆ ಎಲ್ಲಾ ಸರ್ಕಾರಿ ಶಾಲೆಗಳಿಂದ ಏನಾಗುತ್ತೆ, ಬಿಲ್ ಹೋಗುತ್ತೆ ಪ್ರತಿ ವರ್ಷ ಅಥವಾ ಪ್ರತಿ ತಿಂಗಳು. ಈ ತರ ಇದು ಒಂದು ಇಲ್ಲಿ ನಡೆಯುತ್ತಿರುವಂತಹ ಒಂದು ಅಕ್ರಮಗಳಿಗೆ ಒಂದು ಉದಾಹರಣೆ. ಬಂಧುಗಳೇ, ಈಗ ಮುಖ್ಯವಾಗಿ ಒಂದು ಪ್ರೊಜೆಕ್ಟರ್ ವಿಚಾರ. ಈ ಪ್ರೊಜೆಕ್ಟರ್ ಸರ್ಕಾರಿ ವಸತಿ ಶಿಕ್ಷಣ ಸಂಸ್ಥೆ ಏನೋ ಒಂದು ಸ್ವಲ್ಪ ಹೈಟೆಕ್ ಆಗಿರುವಂತಹ ಪ್ರೊಜೆಕ್ಟರ್, ಏನಂತಾರೆ ಅದನ್ನ, smart room, smart class room ಒಂದು ಪ್ರೊಜೆಕ್ಟರ್ ಇರುತ್ತೆ. ಅದ್ರ ಜೊತೆಗೆ ಅಲ್ಲೊಂದು ಏನು ಟಚ್ ಸ್ಕ್ರೀನ್ ಒಂದು ಇದಿರುತ್ತೆ, ಸ್ಕ್ರೀನ್ ಇರುತ್ತೆ, ಒಳ್ಳೆ ಚೆನ್ನಾಗಿರುವಂತಹದ್ದು. ಇದಕ್ಕೆ ಎಲ್ಲಾ ಸರ್ಕಾರಿ ವಸತಿ ಶಾಲೆಗಳಿಗೆ ತಲಾ ಸುಮಾರು 6 ಲಕ್ಷ ರೂಪಾಯಿ, 5,98,700 ರೂಪಾಯಿ, ಸುಮಾರು 6 ಲಕ್ಷ ರೂಪಾಯಿ ಇಂತಹ ಒಂದು ಪ್ರೊಜೆಕ್ಟರ್ನ ಎಲ್ಲ ಖಾಸಗಿ ಶಾಲೆಗಳಲ್ಲಿ ಅನೇಕ ಕಡೆ ಇದೆ. ಇಂತಹ ಒಂದು ಪ್ರಾಜೆಕ್ಟ್ಗೆ ಅದು ಮಾರುಕಟ್ಟೆಯ ಇವತ್ತಿನ ಮೌಲ್ಯ ಸುಮಾರು 1.5 ಲಕ್ಷ ರೂಪಾಯಿ. ಅಂದರೆ ಅದರ 3 ಪಟ್ಟು 4 ಪಟ್ಟು ಹೆಚ್ಚು ಕಡಿಮೆ, 1 ರೂಪಾಯಿ ಸಾಮಾನಿಗೆ 4 ರೂಪಾಯಿ ಕೊಟ್ಟು ಕ್ರೈಸ್ಟ್ ಸಂಸ್ಥೆ ಇದನ್ನ ತಗೊಂಡಿದೆ. ಯಾರ ದುಡ್ಡು? ಜನರ ತೆರಿಗೆ ಹಣ. ಆಮೇಲೆ ಇಡ್ಲಿ ಮಾಡೋದಕ್ಕೆ ಒಂದು ಇಡ್ಲಿ ನೀವೆಲ್ಲ ನೋಡಿರ್ಬೋದು, ಈ ದರ್ಶಿನಿಗಳಲ್ಲಿ, ಹೋಟೆಲ್ಗಳಲ್ಲಿ ಜನ ಕಾಣಿಸುತ್ತೆ, ಕಣ್ಣಿಗೆ ಕಾಣಿಸುವಂತದ್ದು ದರ್ಶಿನಿಗಳಲ್ಲಿ ಅಥವಾ ಕೆಲವೊಂದ್ ಕಡೆ ಏನು ಈಗ ಬೆಂಗಳೂರಿನಲ್ಲಿ ರಸ್ತೆಗಳಲ್ಲೂ ಈ ತರದನ್ನ ಇಡ್ತಾರೆ. ಈ ವಸತಿ ಶಾಲೆ ಮೊದಲೇ ಗೊತ್ತಿದೆ, ಸಾವಿರಾರು ಇಡ್ಲಿಗಳನ್ನು ಮಾಡಬೇಕಾಗುತ್ತೆ. ಒಂದು 500ರಿಂದ 1000 ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಒಂದು 250 500 ಮಕ್ಕಳಿದ್ದಾರೆ ಅಂದ್ರೆ ಒಂದು 1000 2000. ಹಾಗಾಗಿ ಅದು ತಕ್ಕನಾಗಿ ಅದೆಷ್ಟು ಒಂದು ಸ್ಟ್ಯಾಂಡ್ ಒಂದ್ 2 ಸಲ 3 ಸಲ ಮಾಡೋದಕ್ಕೆ. ಇಂತಹ ಒಂದು ಇಡ್ಲಿ ಸ್ಟ್ಯಾಂಡ್ಗೆ ಕರೆಂಟ್ ಸ್ಟೀಮ್ ಇರುವಂತಹದ್ದು 2,77,000 ರೂಪಾಯಿ. ಇದರ ಮಾರುಕಟ್ಟೆ ದರ
32,000.
32, ಇನ್ಕ್ಲೂಡಿಂಗ್ GST 32,000 ರೂಪಾಯಿ. ಅಂದರೆ ಅದರ 15%, 15 45 ಇಟ್ಕೊಂಡ್ರು ಹೆಚ್ಚು ಕಮ್ಮಿ 40,000 ಮೇಲೆ ಆಗುತ್ತೆ. ಇದರ ಇವರು ಕೊಡ್ತಿರುವಂತದ್ದು 2.75 ಲಕ್ಷ ರೂಪಾಯಿ ಈ ಇಡ್ಲಿ ಸ್ಟ್ಯಾಂಡ್. ಇದಕ್ಕೆ ಕ್ರೈಸ್ಟ್ ಸಂಸ್ಥೆ ಇದು 2,77,000 ಕೊಟ್ಟಿದೆ. ಇದರ ಮಾರುಕಟ್ಟೆ ದರ 40.
ಮತ್ತೆ ಈಗ ಅದು ಚಾಲ್ತಿಯಲ್ಲಿ ಇಲ್ಲ, ಬಳಸಕ್ಕಾಗಲ್ಲ ಅಂತ ಯಾರು ಬಳಸ್ತಾ ಇಲ್ಲ ಅದು.
ಬಳಸ್ತಾ ಇಲ್ವಂತೆ. ಇದು ಒಂದು ಬಹುಶಃ ಏನು ಡೆಲಿವರಿ ಮಾಡೋದಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಅದನ್ನ ತಗೊಂಡೋಗಿ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೇಗೆ ಎಕ್ಸ್ರೇ ಮಿಷಿನ್ಗಳು ಮತ್ತೆ ಏನಪ್ಪಾ ಏನೇನ್ ಸ್ಕ್ಯಾನ್ ಅದು, CT scan, ಈ ಏನು ಇನ್ನೊಂದು ಯಾವ್ದೋ ಇದೆಯಲ್ಲ MRI ಸ್ಕ್ಯಾನ್ಗಳು ಕೂಡ ಬಂದಿದೆ. ಕೋಟ್ಯಾಂತರ ರೂಪಾಯಿ, 5 ಕೋಟಿ 10 ಕೋಟಿ ಆದ್ರೆ ಬಳಕೆಯಲ್ಲಿಲ್ಲ. ಇನ್ನೊಂದು, ಕೋವಿಡ್ ಸಮಯದಲ್ಲಿ ಜನ ನರಳುತ್ತಾ ಇದ್ದಾಗ, ಬಳಲ್ತಾ ಇದ್ದಾಗ ನಮ್ಮ ಸರ್ಕಾರಿ ಅಧಿಕಾರಿಗಳು, ಅದರಲ್ಲೂ ಆಗಿನ ಸಚಿವ, ಆರೋಗ್ಯ ಸಚಿವ ಸುಧಾಕರ್ ಸೇರಿದಂತೆ ಎಂತೆಂತಹ ಕದೀಮ ಕೆಲಸ ಮಾಡಿದ್ರು, ಲೂಟಿ ಹೊಡೆದ್ರು. ಜನ ನರಳ್ತಿರುವಾಗ ಇವರು ಲೂಟಿ ಹೊಡೆದ್ರು ಅನ್ನೋದು ನಮ್ಗೆ ಗೊತ್ತಿದೆ. 50 ರೂಪಾಯಿ 60 ರೂಪಾಯಿ ಸಿಗೋ ಸ್ಯಾನಿಟೈಸರ್ನ 250ಕ್ಕೆ ಮಾರಿದ್ದು, 4-5 ಸಾವಿರ ಸಿಗುವಂತಹ ವೆಂಟಿಲೇಟರ್ಗಳನ್ನ 15-16 ಸಾವಿರ ಅಥವಾ ವೆಂಟಿಲೇಟರ್ ಯಾವ್ದೋ ಕೆಲವೊಂದು ಸಾಮಾನುಗಳನ್ನ ತಗೊಂಡ್ಕೊಂಡಿದ್ದು, ಇವೆಲ್ಲ ಅಕ್ರಮಗಳನ್ನ ನಾವು ನೋಡಿದೀವಿ. ಅದೇ ತರಹದ ಒಂದು ಅಕ್ರಮ, ಬಹಳ ದೊಡ್ಡ ಮಟ್ಟದ ಅಕ್ರಮ. ಇದೊಂದು ಕಿಟ್, ಒಂದು ಫಸ್ಟ್ ಏಡ್ ಕಿಟ್. ಈ ಫಸ್ಟ್ ಏಡ್ ಕಿಟ್ ಅಲ್ಲಿ ನೀವು ನೋಡಿದ್ರೆ ಈ ಸಾಮಾನುಗಳಿದೆ. ಇದು ಯಾವ್ದೋ ಒಂದೆರಡು ರಘು ಬೇಕಾದ್ರೆ ಹೇಳ್ತಾರೆ. ಒಂದು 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 ಪ್ಯಾರಾಸಿಟಮಲ್ ಒಂದು ಸ್ಟ್ರಿಪ್ ಇದೆ, ಇನ್ನೊಂದು ಯಾವ್ದೋ ಗ್ಲೌಸ್ ಒಂದಿದೆ, ಆಮೇಲೆ ಒಂದು ಪೌಡರ್ ಇದೆ, ಆಮೇಲೆ ಟಿಂಚರ್ ತರದ ಏನೇನೋ ಇರುತ್ತಲ್ಲ, ಆಂಟಿ ಇದು ಇನ್ಫೆಕ್ಷನ್ ಆಗದಕ್ಕೆ ಆಂಟಿಸೆಪ್ಟಿಕ್, ಬೆಟಾಡಿನ್, ಈ ತರದ್ದು ಇಷ್ಟೇ. ಇಲ್ಲಿ ನಾವು ಏನು ಐಟಮ್ಗಳನ್ನ ಇಟ್ಟಿದ್ದೀವಿ ಅದಕ್ಕಿಂತ ಕಡಿಮೆ ಐಟಮ್ಗಳು ಬಹುತೇಕವಾಗಿ. ಈ ಪ್ಯಾರಾಸಿಟಮಲ್ ಒಂದು ಸ್ಟ್ರಿಪ್, ಗ್ಲೌಸ್ ಒಂದೇ ಒಂದು, ಇದರಲ್ಲಿ 10 ಇದೆ, 100 ಪೀಸ್ ಇದೆ, 100 ಪೀಸ್ ಇದೆ.
100 ಪೀಸ್ ಇದೆ.
ಅದರಲ್ಲಿರೋದು ಒಂದೇ ಪೇರು, 2 ಪೀಸ್, ಅಂದ್ರೆ ಒಂದೇ ಪೇರು.
ಅದ್ರಲ್ಲಿ ಎರಡೇ, ಒಂದೇ ಪೇರು. ಹಾಂ, ಇಲ್ಲ 50 ಪೇರ್ ಇದೆ.
ಇದರಲ್ಲಿ 50 ಪೇರಾ, 50 ಪೇರು. ಸೊ ಪ್ಯಾರಾಸಿಟಮಲ್ ಇದು
ಇದರಲ್ಲಿ 480 ಮಾತ್ರ ಇದೆ, ಆದ್ರೆ 15 ಮಾತ್ರ.
ಅದರಲ್ಲಿ 15 ಮಾತ್ರ. ಇಷ್ಟೆಲ್ಲ ಬಹಳ ದೊಡ್ಡ ಐಟಮ್ಗಳು. ಹಾಗಾಗೇನೆ ಕೇವಲ 32 ರೂಪಾಯಿ ಕಡಿಮೆ 10,000 ರೂಪಾಯಿಗೆ 9,968 ರೂಪಾಯಿ. ಅಂದ್ರೆ 32 ರೂಪಾಯಿ ಕಡಿಮೆ 10,000 ರೂಪಾಯಿ. ಇಷ್ಟಕ್ಕಿಂತ ಕಡಿಮೆ ಇವರಿಗೆ ಸರಬರಾಜು ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಾಧ್ಯಕ್ಷರಾದಂತಹ ರಘು ಜಾಣಗೆರೆ ಅವರು ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಅವರು ಬಿ ಫಾರ್ಮಸಿ ಮಾಡಿಕೊಂಡು ಫಾರ್ಮಸಿಸ್ಟ್, ಲೈಫ್ ಕೇರ್ ಮೆಡಿಕಲ್ಸ್ ಅನ್ನುವಂತಹ ಬೆಂಗಳೂರಿನಲ್ಲಿ ಏನು Pharmacy, drug store pharmacy ಇದನ್ನ ನಡೆಸ್ತಾರೆ.
China pharmacy.
ಚೈನಾ ಫಾರ್ಮಸಿ, ಅದರಲ್ಲಿ ಅವರು ಪಾಲ್ದಾರರು. ಹಲವಾರು ವರ್ಷಗಳಿಂದ ಅದನ್ನ ಮಾಡ್ತಾ ಬರ್ತಿದ್ದಾರೆ. ಇವತ್ತು ಇಷ್ಟು ಐಟಮ್ ತಂದಿದ್ದಾರೆ. ಇದಕ್ಕೆ ಎಷ್ಟು ಬಿತ್ತು ರಘು ಅವರೇ?
ಇದಕ್ಕೆ ನಮಗೆ 2,000 ರೂಪಾಯಿಗಿಂತ ಕಡಿಮೆ ಬಿದ್ದಿದೆ. ಆದ್ರೆ ಅವರು ಏನ್ ಕೆಲವೊಂದನ್ನೆಲ್ಲ ನಾವಿಲ್ಲಿ 5-6 ಪಟ್ಟು 16 ಪಟ್ಟು ಹೆಚ್ಚಿಗೆ ತಂದು ನಮ್ಗೆ 2,000 ರೂಪಾಯಿ ದಾಟಿಲ್ಲ ಇಲ್ಲಿ ಯಾವ್ದನ್ನು ಇದೆಲ್ಲಾನು.
ಹತ್ತ ತಂದಿದ್ದಾರೆ. ಸೊ ಇದನ್ನ ಅವರಷ್ಟೇ ತಂದ್ರೆ, ಅಂದ್ರೆ ಬಲ್ಕ್ ಅಲ್ಲಿ ತಗೊಂಡಾಗ ಯಾವ ತರಕ್ಕಾಗುತ್ತೆ ಅಂದ್ರೆ ಇದು ಬಹುಶಃ 1,000 ರೂಪಾಯಿ ದಾಟೋದಿಲ್ಲ, 1,000 1,500 ರೂಪಾಯಿ ದಾಟೋದಿಲ್ಲ.
ಹೌದು, 1,000 ರೂಪಾಯಿ.
10 ಪಟ್ಟು 32 ರೂಪಾಯಿಗೆ ಕಡಿಮೆ 10,000 ರೂಪಾಯಿ. ಕೊನೆಯದಾಗಿ ನಾನು ಇನ್ನೊಂದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಮೊದಲು ಇಲ್ಲೊಂದು ಪುಣ್ಯಾತ್ಮರು ಇವತ್ತು ಕೇವಲ 1,800 ರೂಪಾಯಿ ಕೊಡ್ತಾ ಇದಾರಂತೆ ಒಂದು ಒಬ್ಬ ಹುಡುಗನಿಗೆ ಒಂದು ತಿಂಗಳಿಗೆ ಊಟದ ವಿಚಾರದಲ್ಲಿ. ಸೊ ಇಲ್ಲಿ ನಾವು ನೋಡಿದಾಗ 40 ಟನ್ ತೊಗರಿ ಬೇಳೆ ಖರೀದಿ ಮಾಡಲಾಗಿದೆ. ಒಂದು ಸಂದರ್ಭದಲ್ಲಿ 40 ಟನ್ ತೊಗರಿ ಬೇಳೆ ತೆಗೆದುಕೊಂಡಾಗ, ಅಷ್ಟು ಬಲ್ಕಲ್ಲಿ ತೆಗೆದುಕೊಂಡಾಗ ಎಷ್ಟೋ ಪ್ರೈಸ್ ವೇರಿಯೇಷನ್ ವೇರಿ ಆಗುತ್ತೆ. ಇವರು ತೊಗರಿ ಬೇಳೆ ಇವತ್ತಿನ ಮಾರ್ಕೆಟ್ ಬೆಲೆ ಎಷ್ಟಿದೆ ಗೊತ್ತಿಲ್ಲ, 182 ರೂಪಾಯಿಗೆ ತಲಾ 1 ಕೆಜಿಗೆ 182 ರೂಪಾಯಿ ದರಕ್ಕೆ 40 ಟನ್ ತೊಗರಿ ಬೇಳೆ ತೆಗೆದುಕೊಂಡಿದ್ದಾರೆ. ಟನ್ ಅಂದ್ರೆ 1,000 ಅಂತ. ಸೊ 40,000 ಕೆಜಿ ತೊಗರಿ ಬೇಳೆಯನ್ನ ತಲಾ 182 ರೂಪಾಯಿ ತೆಗೆದುಕೊಂಡಿದ್ದಾರೆ. ಸಕ್ಕರೆ ಮಾರ್ಕೆಟ್ ಅಲ್ಲಿ ನನ್ಗೆ ಗೊತ್ತಿಲ್ಲ 40-45 ಇರಬಹುದೇನೋ ಅಲ್ವಾ ಮಾರ್ಕೆಟ್ ರೇಟ್.
ಹೌದು, ಮಾರ್ಕೆಟ್ ರೇಟ್ ಅಷ್ಟಿದೆ.
ಇವರು 7 ಟನ್ ತಗೊಂಡಿದ್ದಾರೆ, 7,000 ಕೆಜಿ ತಗೊಂಡಿದ್ದಾರೆ. ಸಕ್ಕರೆ ಕಾರ್ಖಾನೆಗೆ ಅವರು ಕೇಳಿದ್ರೆ ಅವರು ಸರಬರಾಜು ಮಾಡ್ತಾರೆ. ತಲಾ 50 ರೂಪಾಯಿ ಅಂತೆ ತಗೊಂಡಿದ್ದಾರೆ. ಸುಮ್ಮನೆ ಇದು ನಾನು ಉದಾಹರಣೆ ಹೇಳ್ತಾ ಇರೋದು. ಎಂತಾರೆ ಇನ್ಫ್ಲೇಟೆಡ್ ರೇಟ್ಸ್, ಅದರ ಕ್ವಾಲಿಟಿ ಗುಣಮಟ್ಟ ಯಾವುದನ್ನು ಚೆಕ್ ಮಾಡ್ಕೊಳ್ಳೋದಿಲ್ಲ. ಆದರೆ ರೇಟ್ ಮಾತ್ರ ಬೆಂಗಳೂರಲ್ಲಿ ಆರ್ಗ್ಯಾನಿಕ್ ಐಟಮ್ಸ್ ಏನ್ ರೇಟ್ ಇದೆ, ಆರ್ಗ್ಯಾನಿಕ್ ಇದಕ್ಕೆ ಆ ರೇಟ್ ಅನ್ನ ತಗೊಳ್ತಾ ಇದ್ದಾರೆ. ನಾವು ಈ ವಸತಿ ಶಾಲೆಗಳಿಗೆ ಭೇಟಿ ಕೊಟ್ಟ ಕೆಲವು ಸಲ ನೋಡಿದ್ರೆ, ಅಥವಾ ಯಾವುದೇ ಸರ್ಕಾರ ನಡೆಸ್ತಿರೋ ಹಾಸ್ಟೆಲ್ ನೋಡಿದ್ರು ಆ ತೊಗರಿ ಬೇಳೆನೋ ಇನ್ನೊಂದು ನೋಡಿದ್ರೆ ಅದು ಕಳಪೆ, ಕಳಪಾತಿ ಕಳಪೆ ಅಂತ ಏನಾದ್ರು ಇದ್ರೆ ಅದು ಈ ಹಾಸ್ಟೆಲ್ಗಳಿಗೆ ಸರಬರಾಜು ಮಾಡುವಂತಹ ಬೇಳೆ ಕಾಳುಗಳು ಮತ್ತೆ ಆಹಾರ ಪದಾರ್ಥಗಳು. ಸೊ 4,000 ಕೋಟಿ ಬಜೆಟ್ ನಲ್ಲಿ ನಡೆಸ್ತಾ ಇರುವಂತಹ ಈ ಸರ್ಕಾರಿ ವಸತಿ ಶಾಲೆಗಳಲ್ಲಿ ಯಾವೆಲ್ಲ ರೀತಿಯ ಅಕ್ರಮಗಳು ಜನರ ಕಣ್ಣಿಗೆ ಕಾಣಿಸಿದಂತದ್ದು ನಡೀತಾ ಇದೆ. ಇಲ್ಲೊಂದು ವಿಚಾರ, ಇದರಲ್ಲಿ ಮಾತ್ರ ಇವ್ರಿಗೆ ಆಸಕ್ತಿ. ಇಂಥದಕ್ಕೆಲ್ಲ ಏನು ಬಳಸದಂತಹ ಪ್ರಾಜೆಕ್ಟ್ರು, ಬಳಸದಂತಹ ಇಡ್ಲಿ. ಆದರೆ HC Mahadevappa ಅಲ್ವಾ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮಹದೇವಪ್ಪನವರೇ, ಅವರ ಗುರುಗಳಾದ ಸಿದ್ದರಾಮಯ್ಯನವರೇ, ಈ ರಾಜ್ಯದ ಜನರೇ ಅರ್ಥ ಮಾಡ್ಕೊಳ್ಳಿ. 50% ಇವತ್ತು ಈ ವಸತಿ ಶಾಲೆಗಳು ಬಾಡಿಗೆ ಕಟ್ಟಡಗಳಲ್ಲಿ ನಡೀತಾ ಇದೆ. ಇನ್ನು ಅವರಿಗೆ ಸ್ವಂತ ಶಾಲೆಗಳಾಗಿಲ್ಲ. 27 ಶಾಲೆಗಳಲ್ಲಿ ಪ್ರಿನ್ಸಿಪಲ್ ಹುದ್ದೆಗಳು ಖಾಲಿ ಇವೆ. ಪ್ರಭಾರಿಗಳೇ ಮಾಡಬೇಕಾದಂತಿದೆ. ಅಲ್ಲಿ ಪ್ರಿನ್ಸಿಪಲ್ ಹುದ್ದೆಗಳ ನೇಮಕಾತಿ ಆಗಿಲ್ಲ, ಪ್ರಮೋಷನ್ಸ್ ಆಗಿಲ್ಲ. 4735 ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಇಷ್ಟು ಇದರಲ್ಲಿ ಅಂದ್ರೆ ತಲಾ ಒಂದೊಂದು ಶಾಲೆಗೂ ಸುಮಾರು 5ಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆ ಇದೆ. ಅಲ್ಲಿ ನರ್ಸ್ಗಳಿಲ್ಲ, ಸ್ಟಾಫ್ ನರ್ಸ್ಗಳಿಲ್ಲ, ಬೇರೆ ಬೇರೆ ತರಹದ ಕೊರತೆಗಳು. ಇತ್ತೀಚೆಗೆ ನಾನೊಂದು ಪತ್ರಿಕೆಯಲ್ಲಿ ಬಂದಿದ್ದಂತಹ ಒಂದು ವರದಿಯನ್ನು ನೋಡ್ತಾ ಇದ್ದೆ, ಏನೆಲ್ಲ ಅಲ್ಲಿ ಲೋಪಗಳಿದೆ, ದೋಷಗಳಿದೆ, ಸೌಲಭ್ಯಗಳ ಕೊರತೆ ಇದೆ ಅಂತ. ಅದನ್ಯಾವುದನ್ನು ಇವರು ಸರಿ ಮಾಡೋದಿಲ್ಲ. ಆದರೆ ತಮ್ಮನ್ನ ಹೊಗಳಿದಂತಹ ಹೊಗಳು ಭಟ್ರಿಗೆ 40-50 ಲಕ್ಷ ರೂಪಾಯಿದು ಒಂದು ಪತ್ರಿಕೆ, ಯಾರೂ ಓದದಂತಹ ಪತ್ರಿಕೆಯನ್ನ ಸಬ್ಸ್ಕ್ರಿಪ್ಷನ್ ಮಾಡ್ತಾರೆ. ಏನು 10,000 ರೂಪಾಯಿ ಕೊಡ್ತಾರೆ, 1-1.5 ಸಾವಿರ ರೂಪಾಯಿ ಬೆಲೆ ಬಾಳುವಂತ ಫಸ್ಟ್ ಏಡ್ ಕಿಟ್ಗೆ 5 ಲಕ್ಷ 6 ಲಕ್ಷ ರೂಪಾಯಿ ಏನು ಸ್ಮಾರ್ಟ್ ಪ್ರಾಜೆಕ್ಟ್, ಸ್ಮಾರ್ಟ್ ಸ್ಕೂಲ್ ಇದಕ್ಕೆ ಅದರ ಮಾರುಕಟ್ಟೆ ಬೆಲೆ 1.5 ಲಕ್ಷ ರೂಪಾಯಿ ದಾಟೋದಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಯಾವ್ದು ಹೇಳಿದ್ನಲ್ಲ ನಾನು, ಇಡ್ಲಿ 1.75 ಲಕ್ಷ ರೂಪಾಯಿ, ಆದ್ರೆ ಅದರ ಬೆಲೆ 30-32 ಸಾವಿರ ರೂಪಾಯಿ ಮಾರುಕಟ್ಟೆಯಲ್ಲಿ. ಇವರು ಇಷ್ಟು ಲಂಸಮ್ ಆಗಿ ನೂರಾರು ಸಾವಿರಾರು ಲೆಕ್ಕಗಳಲ್ಲಿ ತೆಗೆದುಕೊಳ್ಳುವಾಗ ಅವುಗಳ ಬೆಲೆ ಏನು 20-30% ರಿಡಕ್ಷನ್ ಇರುತ್ತೆ. ರಿಟೇಲ್ ಅಲ್ಲಿ ಸಿಗ್ತಾರ ನಾವ್ ಹೇಳ್ತಾ ಇರೋದು, ಹೋಲ್ಸೇಲ್ ಬೆಲೆ ಅಲ್ಲ, ರಿಟೇಲ್ ಬೆಲೆ ಹೇಳ್ತಾ ಇದೀವಿ. ರಿಟೇಲ್ ಅಲ್ಲೇ ಇಷ್ಟಿದೆ ಅಂದ್ರೆ ಇವರು ಹೋಲ್ಸೇಲ್ ತೆಗೆದುಕೊಂಡಾಗ ಒಬ್ಬ ಡೀಲರ್ ಕೊಟ್ಟಾಗ ಯಾವ ಮಟ್ಟಕ್ಕೆ ಇರಬಹುದು. ಆದ್ರೆ ಇಷ್ಟೆಲ್ಲ ಅಕ್ರಮಗಳು ಇವತ್ತು ನಮ್ಮ ಜನರ ದುಡ್ಡಿನಲ್ಲಿ, ಬಡವರ ಮಕ್ಕಳ ಹೆಸರಿನಲ್ಲಿ ನಡೀತಾ ಇದೆ. ಬಡವರಿಗಾಗಿ, ಬಡವರ ಮಕ್ಕಳಿಗಾಗಿ, ಬಡತನ ನಿವಾರಣೆಗಾಗಿ ಅಂತ ಮಾಡುವಂತ ಯೋಜನೆಗಳು ಅಂದರೆ ಇಂಗ್ಲಿಷ್ ಅಲ್ಲಿ ಒಬ್ರು ಪಿ ಸಾಯಿನಾಥ್ ಅನ್ನುವಂತ ಒಬ್ಬ ದೊಡ್ಡ ಪತ್ರಕರ್ತರು ಬರ್ದಿದ್ರು, "Everybody loves a good drought" ಅಂತ. ಏನು ಬರ ಅಂದ್ರೆ ಎಲ್ರಿಗೂ ಇಷ್ಟ, ಅದು ಕನ್ನಡಕ್ಕೂ ತರ್ಜುಮೆ ಆಗಿದೆ. ಅಂದ್ರೆ ಬರ ಅಂತ ಬಂದಾಗ ಬರಗಾಲದ ಸಮಯದಲ್ಲಿ ಮಾಡುವಂತ ಪರಿಹಾರ ಕಾರ್ಯಕ್ರಮಗಳು ಅಂದ್ರೆ ಅಧಿಕಾರಿಗಳು ತಕ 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 ಅಂತ ಎದ್ಕೊಂಡು ಕೂತ್ಕೊಳ್ತಾರೆ. ಯಾಕಂದ್ರೆ ಆ ಸಮಯದಲ್ಲಿ ಯಾವ ಅವ್ಯವಹಾರ ಮಾಡಿದ್ರು ಯಾರು ಕೇಳೋದಿಲ್ಲ. ಯಾಕಂದ್ರೆ ಎಲ್ಲರೂ ಒಂದು ರೀತಿಯಲ್ಲಿ ಬಿಸಿಲಿರ್ತಾರೆ, ಮತ್ತೆ ಅದಕ್ಕೆ ಸರಿಯಾದಂತಹ ಏನು ಅವರ ಡಿಸ್ಕ್ರಿಷನರಿ ಪವರ್ ಅಲ್ಲಿ ಅವ್ರು ಏನ್ ಬೇಕಾದ್ರೂ ಖರ್ಚು ಮಾಡಬಹುದು ಅಂತ. ಆ ತರಹದ ಅಕ್ರಮಗಳು ಸಾವಿರಾರು ಕೋಟಿ ರೂಪಾಯಿಗಳು ಕೇವಲ ಈ ಕ್ರೈಸ್ಟ್ ಸಂಸ್ಥೆಯಲ್ಲಿ ಅವ್ಯವಹಾರ ನಡೀತಾ ಇದೆ. ಕಾಂತರಾಜು ಅನ್ನುವಂತಹ ಹೊಗಳು ಭಟ್ಟರ ಕೈಯಲ್ಲಿ ಹೊಗಳಿಸಿಕೊಳ್ಳೋದಿಕ್ಕೆ ಮಾತ್ರ ಲಾಯಕ ಆಗಿರುವಂತಹ ಅಧಿಕಾರಿ ಅವರ ಅಧೀನದಲ್ಲಿ ನಡೆಯುತ್ತಿರುವಂತಹ ಈ ಸಂಸ್ಥೆಯಲ್ಲಿ ಇಷ್ಟು ನಡೀತಾ ಇದೆ. ಮತ್ತೆ ಇನ್ನು ಹಲವಾರು ವಿಚಾರಗಳನ್ನ ನಮ್ಮ ಕಾರ್ಯಾಧ್ಯಕ್ಷರಾದ ರಘು ಜಾನ್ಗೆ ಅವರು ಹೇಳ್ತಾರೆ. ST, SC ಮತ್ತು ST ಸಮುದಾಯಗಳಿಗೇನೆ ಇಷ್ಟು ಪರ್ಸೆಂಟ್ ಖರ್ಚು ಮಾಡಬೇಕಂತಿದೆ. ಬೇರೆ ಬೇರೆ ಇಲಾಖೆಗಳಲ್ಲಿ ಖರ್ಚು ಮಾಡಲಾಗದಂತ ದುಡ್ಡನ್ನೆಲ್ಲ ತಂದು ಇಲ್ಲಿ ಈ ಕ್ರೈಸ್ತ ಸಂಸ್ಥೆಯಲ್ಲಿ ಇಟ್ಟು ಅದನ್ನ ಈ ತರಹಕ್ಕೆ ಪೋಲ್ ಮಾಡ್ತಾ ಇದ್ದಾರೆ. ಸಾಮಾಜಿಕ ನ್ಯಾಯ, ಇವತ್ತು ಸಾಮಾಜಿಕ ನ್ಯಾಯದ ಅತಿ ದೊಡ್ಡ ಶತ್ರು ಅಂದ್ರೆ ಭ್ರಷ್ಟಾಚಾರ, ಅಕ್ರಮ. ಇವರು ಇವಾಗಿರುವಂತಹ ನಮ್ಮ ರಾಜಕಾರಣಿಗಳು, JCB ಪಕ್ಷಗಳ ರಾಜಕಾರಣಿಗಳು, ವಿಶೇಷವಾಗಿ ಕಾಂಗ್ರೆಸ್ನವರು, ಏನು JDSನವ್ರಿಗಂತೂ ಸಾಮಾಜಿಕ ನ್ಯಾಯ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ.
ಬಿಜೆಪಿ ಅವ್ರಿಗೆ ಅದು ಬೇಕಾಗಿಲ್ಲ. ಕಾಂಗ್ರೆಸ್ನವ್ರು ಮಾತ್ರ ಒಂದು ವರ್ಗದ ಜನರ ಮತವನ್ನ ಪಡೆಯೋದಿಕ್ಕೆ ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರೆ. ಇವತ್ತು ಸಾಮಾಜಿಕ ನ್ಯಾಯದ ಅತಿ ದೊಡ್ಡ ಶತ್ರು, ಏಕೈಕ ಶತ್ರು ಅಂದ್ರೆ ಇವತ್ತು ಭ್ರಷ್ಟಾಚಾರ, ಅಕ್ರಮಗಳು. ಬಡವರ ಹೆಸರಿನಲ್ಲಿ, ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ನಡೆಯುತ್ತಿರುವಂತಹ ಭ್ರಷ್ಟಾಚಾರ, ಭ್ರಷ್ಟಾಚಾರದ ಕಾರಣದಿಂದಾಗಿನೇ ಇವತ್ತು ಬಡತನ ನಿವಾರಣೆ ಆಗ್ತಾ ಇಲ್ಲ. ನಿಜಕ್ಕೂ ಸಿಗಬೇಕು ಬಡವರಿಗೆ, ಬಡವರ ಮಕ್ಕಳಿಗೆ ಸಿಗಬೇಕಾದಂತಹ ಸೌಲಭ್ಯಗಳು, ಉತ್ತಮ ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಆರೋಗ್ಯ ಭಾಗ್ಯ ಇವ್ಯಾವುದೂ ಸಿಗ್ತಾ ಇಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ರಾಜ್ಯದ ಜನತೆ ನೀವು ಯೋಚನೆ ಮಾಡಿ ಮತ್ತು ಮಾಧ್ಯಮ ಮಿತ್ರರು ಸಹ ನಾವು ಇವತ್ತೇನಿದೆ ಇದನ್ನ ಪ್ರೆಸ್ ಮೀಟ್ನ ನೋಟನ್ನು ನಿಮ್ಗೆ ಕಳಿಸ್ತಾ ಹೋಗ್ತೀವಿ. ದಯವಿಟ್ಟು ಇದನ್ನ ವರದಿ ಮಾಡಿ, ನೀವು ಸಹ ತನಿಖಾ ವರದಿಗಳನ್ನ ಮಾಡಿ. ರಾಜ್ಯದಲ್ಲಿ ಅಕ್ರಮಗಳು, ಅವನು ಯಾವನೋ ಸಿಎಂ ಬದಲಾಗ್ತಾನೆ, ಇನ್ನೊಂದು ಬದಲಾಗ್ತಾನೆ, ಅದು ಅವನು ಊಸ್ದ, ಇವನು ಇನ್ನೊಂದು ಮಾಡ್ದ ಅನ್ನುವಂತ ವಿಚಾರಗಳನ್ನೇ ಇಟ್ಕೊಂಡು ಕುಯ್ತಾ ಇರ್ಬೇಡ್ರಪ್ಪ. ದಯವಿಟ್ಟು ಇಂಥದನ್ನ ವರದಿ ಮಾಡಿ ನೀವು ತನಿಖಾ ಪತ್ರಿಕೋದ್ಯಮವನ್ನ ಒಂದು ಅದರ ಘನತೆಯನ್ನ ಉಳಿಸಿ, ಪತ್ರಿಕೋದ್ಯಮದ ಘನತೆಯನ್ನ ಉಳಿಸಿ ಅಂತ ನಾನು ಕೇಳ್ಕೊಳ್ತಾ, ರಘು ಅವರೇ, ಈಗ ಮುಂದೆ ಇನ್ನೂ ಹಲವಾರು ವಿಚಾರಗಳು ನೀವು ಹೇಳಬೇಕಾಗಿರುವಂತದ್ದಿದೆ, ದಯವಿಟ್ಟು ತಿಳಿಸಿ.
ನಮಸ್ಕಾರ. ಈಗಾಗಲೇ ಅಧ್ಯಕ್ಷರು, ನಮ್ಮ ಗೌರವಾಧ್ಯಕ್ಷರು ಹೇಳಿದಾಗೆ ಇಲ್ಲಿ ಹೇಗೆ ಕೆಲವೊಂದು ಯೋಜನೆಗಳಲ್ಲಿ, ಸ್ಕೀಮ್ಗಳಲ್ಲಿ ಉಂಡೆನಾಮ ಆಗಿದೆ. ಹೇಗೆ ಅಲೆಮಾರಿ ಬಂದು ಪತ್ರಿಕೆನಲ್ಲಂತೂ ಅದು ಪೂರ್ತಿ 100% ಉಂಡೆನಾಮ. 40 ಲಕ್ಷ ರೂಪಾಯಿಗಳ ಒಂದು ಆದೇಶವನ್ನ ಅವರಿಗೆ ಕೊಟ್ಟಿರುವಂತದ್ದು ಪತ್ರಿಕೆಗಳನ್ನ ಸರಬರಾಜು ಮಾಡೋದಕ್ಕೆ. ಅದ್ರ ಬಹುತೇಕವಾಗಿ ಪತ್ರಿಕೆನೇ ಬಂದಿಲ್ಲ. ಅದು 100% ದೋಖ, 100% ಭ್ರಷ್ಟಾಚಾರ ಅದರಲ್ಲಿ. ಇನ್ನು ಹಲವಾರು ಏನು ಈ ಕ್ರೈಸ್ ಸಮಾಜ ಕಲ್ಯಾಣ ಇಲಾಖೆ ಅಂತ ಅಂದ್ರೇನೆ ಒಂದ್ ರೀತಿಯಲ್ಲಿ ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥವ್ರನ್ನ ಅಪ್ಲಿಫ್ಟ್ ಮಾಡೋದಕ್ಕೆ ಬೇಕಾಗಿರುವಂತಹ ಯೋಜನೆಗಳನ್ನ ರೂಪಿಸೋದಕ್ಕೆ ಇರ್ತಕ್ಕಂಥ ಒಂದು ಸಂಸ್ಥೆ. ಅಲ್ಲಿ ಆ ಸಂಸ್ಥೆಯ ಕೆಳಗಡೆ ಕೆಲಸ ನಿರ್ವಹಿಸುವಂತದ್ದು ಇದು Karnataka Residential Education Institutional Society. ಈ ಮುಖಾಂತರ ನೋಡಿ, ಸೊಸೈಟಿ ಬಗ್ಗೆ ನಾನು ಸ್ವಲ್ಪ ಹೇಳ್ಬೇಕು. ಈ ಸೊಸೈಟಿನ ಇವರು ಏನ್ ಮಾಡ್ಕೊಂಡಿದಾರಲ್ಲ, ಇದು ಈ ಸೊಸೈಟಿಗೆ ಬೇರೆ ಯಾರು ಸೂಪರ್ವಿಷನ್ ಮಾಡೋದಕ್ಕಾಗ್ಲಿ, ಅದನ್ನ ಗಮನಿಸೋದಕ್ಕಾಗ್ಲಿ, ನೋಡೋದಕ್ಕಾಗ್ಲಿ ಯಾರು ಇಲ್ಲ. ಅವ್ರು ಏನ್ ಡಿಸೈಡ್ ಮಾಡ್ತಾರೋ ಅದು ಅಲ್ಲೇ ಅವರೇ ಸುಪ್ರೀಂ. ಅವ್ರಿಗೆ ಇವತ್ತು ಇಡ್ಲಿ ಮಿಷಿನ್ ಕಳಿಸ್ಬೇಕಂದ್ರೆ ಇಡ್ಲಿ ಮಿಷಿನ್ ಕಳಿಸ್ಬೋದು, ನಾಳೆ ಚಾಕ್ಲೇಟ್ ಮಿಷಿನ್ ಕಳಿಸ್ಬೇಕಂದ್ರೆ ಚಾಕ್ಲೇಟ್ ಮಿಷಿನ್ ಕಳಿಸ್ಬೋದು. ಅವ್ರು ಏನ್ ಡಿಸೈಡ್ ಮಾಡ್ತಾರೋ ಅದು. ಆದ್ರೆ ಯಾವ ವಸ್ತುಗಳು ಇಲ್ಲಿ ಒಂದು ಇಂತಹ ಶಾಲೆಗಳು, ವಸತಿ ಸಹಿತವಾದಂತಹ ಶಾಲೆಗಳು ನಡೆಯೋದಕ್ಕೆ ಏನೆಲ್ಲ ಪಠ್ಯ ಮತ್ತೆ ಪಠ್ಯೇತರ ಸಾಮಗ್ರಿಗಳು ಬೇಕು ಅನ್ನೋದ್ರ ಬಗ್ಗೆ ಕನಿಷ್ಠ ತಿಳುವಳಿಕೆ, ಜ್ಞಾನ ಇಟ್ಕೊಂಡು ಅವರು ಯಾವುದೇ ಯೋಜನೆಗಳನ್ನ ರೂಪಿಸಿದ್ದಾರೆ ಅಂತ ಹೇಳಿ ನಮ್ಗೆ ಇಲ್ಲಿ ಅನ್ಸೋದಿಲ್ಲ. ಇವರ ಆಟಗಳನ್ನ ನೋಡಿದ್ರೆ ಬಹುತೇಕವಾಗಿ ಇವರು ಎಲ್ಲೆಲ್ಲಿ ಹೆಚ್ಚೆಚ್ಚು ತಮಗೆ ಹಣ ಸಿಗುತ್ತೆ, ಎಲ್ಲೆಲ್ಲಿ ಲೂಟಿ ಮಾಡೋದಕ್ಕೆ ಅವಕಾಶಗಳಿದಾವೆ ಅನ್ನೋದನ್ನ ನೋಡ್ಕೊಂಡೇ ಇದನ್ನ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಈಗ 6 ಲಕ್ಷ ರೂಪಾಯಿ ಕೊಟ್ಟು ಒಂದು ಸ್ಮಾರ್ಟ್ ಟಿವಿನ ಅಥವಾ ಪ್ರೊಜೆಕ್ಟರ್ನ, ಈಗ ಅಧ್ಯಕ್ಷ ತೋರಿಸಿದ್ದು ಪ್ರೊಜೆಕ್ಟರ್ನ ಅವ್ರು ಕೊಂಡ್ಕೊಂಡಿದ್ದಾರೆ ಒಂದೊಂದು ಶಾಲೆಗೆ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು, ಈ ಶಾಲೆಗಳಿದಾವಲ್ಲ, Indira Gandhi, Atal Bihari Vajpayee, doctor B R. Ambedkar, Kittur Rani Chennamma, Morarji Desai, ಎಲ್ಲ ಶಾಲೆಗಳಿಗೆ ಜನರು ಮಕ್ಕಳನ್ನ ಸೇರಿಸೋದಕ್ಕೆ ಬಹಳ ತುದಿಗಾಲಲ್ಲಿ ಇರ್ತಾರೆ. ಮತ್ತೆ ಅಲ್ಲಿ ಓದೋದು ಒಂದ್ ರೀತಿಯಾಗಿ ನಮ್ಮ ಮಗ ಅಲ್ಲಿ ಹೋಗಿ ಶಾಲೆಯಲ್ಲಿ ಸೀಟ್ ತಗೊಂಡು ಓದಿದ್ರೆ ಸಾಕು, ಸೇರ್ಕೊಂಡ್ಬಿಟ್ರೆ ಸಾಕಪ್ಪ ಅಂತ ಅವ್ರು ಅನಿಸ್ತಾ ಇರುತ್ತೆ. ಯಾಕೆ ಅಂತಂದ್ರೆ ಒಂದ್ ಹೆಸರು ಇದೆ ಶಾಲೆಗಳಿಗೆ, ಅಲ್ಲಿ ಇರ್ತಕ್ಕಂತ ಗುಣಮಟ್ಟದ ಶಿಕ್ಷಕರನ್ನ ಒಳಗೊಂಡಿರೋ ಕಾರಣಕ್ಕಾಗಿ ಶಾಲೆಗಳಲ್ಲಿ ಅಲ್ಲಿ ಮತ್ತೆ ಬರ್ತಕ್ಕಂಥ ರಿಸಲ್ಟ್ ಯಾಕೆ ಬರ್ತಾ ಇದೆ? ಇವ್ರು ಕೊಡ್ತಾ ಇರ್ತಕ್ಕಂಥ ಸ್ಮಾರ್ಟ್ ಟಿವಿ ಅಥವಾ ಇಡ್ಲಿ ಪಾತ್ರೆಯಿಂದ ರಿಸಲ್ಟ್ ಬರ್ತಾ ಇಲ್ಲ. ಅಲ್ಲಿ ಲಕ್ಷ ಲಕ್ಷ ಪೇ ಮಾಡ್ತಾ ಇದ್ದಾರೆ ಶಿಕ್ಷಕರಿಗೆ. ಸುಮಾರು 6,000 ಶಿಕ್ಷಕರು ಇವತ್ತು ಈ ಎಲ್ಲ ಶಾಲೆಗಳು, ಒಟ್ಟಾರೆ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು. ಅಲ್ಲಿ ಕ್ವಾಲಿಟಿ ಜನ ಶಿಕ್ಷಕರು ಇರೋ ಕಾರಣಕ್ಕಾಗಿ ಒಂದಷ್ಟು ರಿಸಲ್ಟ್ ಚೆನ್ನಾಗಿ ಬರ್ತಾ ಇದೆ, ಮಕ್ಕಳುಗಳು ಚೆನ್ನಾಗಿ ಓದ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲೂ ಈ ತರದ ಸ್ಮಾರ್ಟ್ ಟಿವಿಗಳು ಅಗತ್ಯ ಏನಿದೆ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ. ಇವರು ಆಗ್ಲೇ ಹೇಳಿದಂಗೆ ಅಗತ್ಯಗಳಿಗೆ ತಕ್ಕಂತೆ ಇವರು ಏನು ಯೋಜನೆಗಳನ್ನಾಗ್ಲಿ ಅಥವಾ ಇವನ ಸ್ಕೀಮ್ಗಳನ್ನಾಗ್ಲಿ ಮಾಡ್ತಾರೆ ಅಂತ ಹೇಳಿ ನನಗೆ ಅನಿಸ್ತಾ ಇಲ್ಲ. ಹಲವಾರು ಹೀಗೆ ಇದೊಂದು ಎಕ್ಸಾಂಪಲ್ಸ್ ನ ಈಗ ನಮ್ಮ ಗೌರವಾಧ್ಯಕ್ಷರು ಹೇಳಿದ್ರು. ಇನ್ನು ಹಲವಾರು ಈ ತರದ್ದು ವಿಚಾರಗಳಲ್ಲಿ ಇವರು ಯಾವ ರೀತಿಯಾಗಿ ಉಂಡೆ ನಾಮ ಇಡ್ತಾ ಇದ್ದಾರೆ ಅಂತ ಹೇಳಿ ನಾನು ನಿಮ್ಗೆ ಇವಾಗ ತಿಳಿಸ್ಬೇಕಾಗಿದೆ.
ನ್ಯೂಟ್ರಿಷನ್ ಪೌಡರ್.
ಇನ್ನೊಂದು ನ್ಯೂಟ್ರಿಷನ್ ಪೌಡರ್. ಆಮೇಲೆ ಒಂದು ಆಗುತ್ತೆ. ಈಗ ಏನು ಇಲ್ಲಿ 1600 750 ರೂಪಾಯಿಗೆ 750 ರೂಪಾಯಿಗಳನ್ನ ಒಬ್ಬ ಸ್ಟೂಡೆಂಟ್ಗೆ ಒಂದು ತಿಂಗಳಲ್ಲಿ ಊಟ ಮಾಡೋದಕ್ಕೆ, ಮೂರು ಹೊತ್ತಿನ ಊಟ, ಅದರಲ್ಲಿ ಬಾಳೆಹಣ್ಣು, ಮೊಟ್ಟೆ ಇದೆಲ್ಲ ಸೇರಿಸಿ ಒಂದು ತಿಂಗಳಿಗೆ ಒಬ್ಬ ವಿದ್ಯಾರ್ಥಿಗೆ ಕೊಡ್ತಕ್ಕಂತ ಊಟಕ್ಕೆ ಸರ್ಕಾರ ವೆಚ್ಚ ಮಾಡ್ತಾ ಇದ್ದು 1750 ರೂಪಾಯಿ. ಈ 1750 ರೂಪಾಯಿನಲ್ಲಿ ಊಟ ಸಾಲ್ತಾ ಇಲ್ಲ. ಇವ್ರು ಮಾಡ್ತಾ ಇರೋಂತ ಅಲ್ಕಾ ಕೆಲಸದ ಕಾರಣಕ್ಕಾಗಿ ಇವ್ರು ಹೋಗ್ಬಿಟ್ಟು ಆ ಬೇಳೆಗೆ ಎಷ್ಟೋ 80 ರೂಪಾಯಿ, 90 ರೂಪಾಯಿ ಬೇಳೆಗೆ 150 ರೂಪಾಯಿ ಕೊಡೋದು, ಎಣ್ಣೆ 130 ರೂಪಾಯಿ ಇರೋದಕ್ಕೆ ಎಣ್ಣೆಗೆ 150 ರೂಪಾಯಿ ಕೊಡೋದು, 30 ರೂಪಾಯಿ ಸಕ್ಕರೆಗೆ 50 ರೂಪಾಯಿ ಕೊಟ್ಟು ತರ್ತಾರೆ ಕಾರಣಕ್ಕಾಗಿ ಕ್ವಾಂಟಿಟಿ ಅವರಿಗೆ ಕಡಿಮೆ ಬರ್ತಾ ಇದೆ ಹಾಸ್ಟೆಲ್ಗಳಲ್ಲಿ. ಹಂಗಾಗಿ ಅವ್ರಿಗೆ ಬೇಕಾಗಿರೋ ಹೊಟ್ಟೆ ತುಂಬ ಅನ್ನ ತಿನ್ನೋದಕ್ಕೆ ಓದ್ತಾ ಇರ್ತಕ್ಕಂತ ಈ ದೇಶದ ಭವಿಷ್ಯ ಅಂತ ನಾವು ಏನು ಹೇಳ್ತೀವಿ, ಅಂತ ಮಕ್ಕಳು ಹೊಟ್ಟೆ ತುಂಬಾ ಅನ್ನ ತಿನ್ನೋದಕ್ಕೂ ಕನ್ನ ಹಾಕ್ತಾ ಇದ್ದಾರೆ. ಆಕ್ಚುಲಿ ಬಹಳ ಮುಖ್ಯವಾಗಿ ಸರ್, ಇದು ಕೇವಲ ಇವರಲ್ಲ, ಯಾರದು ಕಾಂತರಾಜ್ ಅಲ್ಲ, ಇವರು ಬಹಳ ದೊಡ್ಡ ಹೆಸರು ಮಾಡಿರುವಂತ ಮಣಿವಣ್ಣನು. ಅಲ್ಲಿ ಹಿಂದೆ ಎಲ್ಲ ಯೋಜನೆಗಳ ಅಧಿಕಾರರು, ಎಲ್ಲ ಯೋಜನೆಗಳ ವಾಸ್ತುಶಿಲ್ಪಿ ಮಣಿವಣ್ಣನು. ಆಕ್ಚುಲಿ ಈಗ ಕಾಂತರಾಜು ಬಹುಶಃ ಈಗ ಮಣಿವಣ್ಣನ್ ಈಗೆಲ್ಲ ಬಿಡಿಎಗೆಲ್ಲ ಹೋಗಿದ್ದಾರೆ ಅಂತ ಕಾಣುತ್ತೆ. ಹಂಗಾಗಿ ಇಲ್ಲಿ ಕಾಂತರಾಜು ಇವಾಗ ಇದ್ದಾರೆ. ಮಣಿವಣ್ಣನು ಇಂತಹ ಎಲ್ಲ ಅಲ್ಕಾ ಕೆಲಸದ, ಇಂತಹ ಎಲ್ಲ ಲೂಟಿ ಕೆಲಸಗಳ, ಇಂತಹ ಎಲ್ಲ ಭ್ರಷ್ಟಾಚಾರದ ಆರ್ಕಿಟೆಕ್ಟ್ ಬಂದು ಮಣಿವಣ್ಣನು. ಮಣಿವಣ್ಣನ್ ಎಂತ ದೊಡ್ಡ ದಕ್ಷ
ಸಮಾಜದಲ್ಲಿ ಒಳ್ಳೆ ಇದಿದೆ, ಇಮೇಜು.